Hi hello welcome back to cooks kitchen recipes. ಇವತ್ತು ನಾನು ಸಾಫ್ಟ್ ಆದಂತಹ bun parota recipe ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ. ಇವಾಗ ನಾನಿಲ್ಲಿ ಈ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ಮೈದಾ ಹುಡಿಯನ್ನು ತೆಗೆದುಕೊಂಡಿದ್ದೇನೆ. ಸೊ ಇವಾಗ ಈ ಮೈದಾ ಹುಡಿಯನ್ನು ನಾನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನಂತರ ಇವಾಗ ಇದಕ್ಕೆ ನಾನು ಒಂದು ಚಮಚ ಆಗುವಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಸೇರಿಸ್ಕೋಬೇಕು. ಆನಂತರ ಇಲ್ಲಿ ನಾನು ಒಂದು ಬೌಲಲ್ಲಿ ಒಂದು ಮೊಟ್ಟೆಯನ್ನು ತೆಗೆದುಕೊಂಡಿದ್ದೇನೆ. ಆ ಮೊಟ್ಟೆಯನ್ನು ಚೆನ್ನಾಗಿ ಈ ರೀತಿ ಬೀಟ್ ಮಾಡ್ಕೋಬೇಕು. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ಬೌಲ್ಗೆ ಹಾಕ್ಕೋಬಾರ್ದು. ಈ ಥರ ಒಂದು ಬೌಲ್ಗೆ ಹಾಕ್ಕೊಂಡು ನಂತರ ಮೊಟ್ಟೆಯನ್ನು ಮಿಕ್ಸ್ ಮಾಡಿ ನಾವು ಮೈದಾ ಹುಡಿಗೆ ಮೈದಾ ಹುಡಿ ಇದ್ದ ಬೌಲ್ ಇದೆಯಲ್ಲ ಅದಕ್ಕೆ ಹಾಕ್ಕೋಬೇಕು. ಡೈರೆಕ್ಟಾಗಿ ಹುಡಿಯ ಮೇಲ್ಗಡೆ ಮೊಟ್ಟೆಯನ್ನು ಹಾಕ್ಕೋಬೇಡಿ. ಈ ಥರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆ ನಂತರ ಇವಾಗ ಇದನ್ನು ನಾವು ಇದಕ್ಕೆ ಹಾಕ್ಕೋಬೇಕು. ಮೊಟ್ಟೆ ಹಾಕಿದ ನಂತರ ಇವಾಗ ನಾನಿದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಹಾಲಿದೆಯಲ್ಲ, ತಣ್ಣಗಿರುವ ಹಾಲು, ಬಿಸಿ ಹಾಲು ಬೇಕಂತ ಏನಿಲ್ಲ, ತಣ್ಣಗಿರುವ ಹಾಲನ್ನು ನಾನಿಲ್ಲಿ ಕಾಲು ಕಪ್ ಆಗುವಷ್ಟು ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ಆದ ನಂತರ ಇವಾಗ ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಈ ರೀತಿ ಎಲ್ಲ ಕಡೆ ಮಿಕ್ಸ್ ಆಗುವ ತನಕ, ಚೆನ್ನಾಗಿ ಒಂಥರ ಸಾಫ್ಟ್ ಆಗುವ ತನಕ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ನಿಮಗೆ ಇದನ್ನು ಕಂಪ್ಲೀಟಾಗಿ ಹಾಲಲ್ಲೇ ಈ ಥರ ಮಿಕ್ಸ್ ಮಾಡ್ಕೋಬೋದು. ಆದರೆ ಇದು ಹಾಲು ನಾನಿಲ್ಲಿ ಹಾಲಲ್ಲಿ ಮಿಕ್ಸ್ ಮಾಡ್ತಾ ಇಲ್ಲ. ಇವಾಗ ಇದಕ್ಕೆ ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಆದ ನಂತರ ಸ್ವಲ್ಪ ಸ್ವಲ್ಪನೇ ನಾವು ನೀರನ್ನು ಹಾಕಿ ಇದು ಇವಾಗ ಡೋನ ನಾವು ರೆಡಿ ಮಾಡ್ಕೋಬೇಕು. ಸೊ ಅದಕ್ಕೂ ಮುಂಚೆ ನೀರು ಹಾಕೋ ಮುಂಚೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಇದಿದೆಯಲ್ಲ ಚೆನ್ನಾಗಿ ಮೊಟ್ಟೆ ಎಲ್ಲ ಹರಡುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಾರಿ, ನಿಮಗೆ ನನ್ನ ವಾಯ್ಸ್ ಸ್ವಲ್ಪ ಡಿಫ್ರೆಂಟಾಗಿ ಕೇಳ್ಬೋದು, ಅಂದರೆ ಕೋಲ್ಡ್ ಫೀವರ್ ಎಲ್ಲ ಇತ್ತು ಹಾಗಾಗಿ. ಇವಾಗ ನೋಡಿದ್ರಲ್ಲ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಬೇಕು. ನಮಗೆ ಚಪಾತಿ ಹಿಟ್ಟಿಗಿಂತಲೂ ಸಾಫ್ಟಾಗಿ ನಮಗೆ ಈ ಹಿಟ್ಟು ಸಿಗಬೇಕು. ಸೊ ಆದ ಕಾರಣ ಒಮ್ಮೆಲೆ ನೀರು ಹಾಕಲಿಕ್ಕೆ ಹೋಗಬೇಡಿ. ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ನೋಡ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಡೋನ ನಾವು ಇವಾಗ ರೆಡಿ ಮಾಡ್ಕೋಬೇಕು. ನಮಗೆ ಈ ಡೋ ಇದೆಯಲ್ಲ ತುಂಬಾ ಸಾಫ್ಟಾಗಿರಬೇಕು, ಟೈಟ್ ಕನ್ಸಿಸ್ಟೆನ್ಸಿಯಲ್ಲಿ ಇರಬಾರ್ದು. ಚಪಾತಿ ಹಿಟ್ಟೆ ಅಷ್ಟು ಟೈಟಾಗಿ ಇರಬಾರ್ದು, ಅದಕ್ಕಿಂತ ಲೂಸ್ ಕನ್ಸಿಸ್ಟೆನ್ಸಿಯಲ್ಲಿ ನಮಗೆ ಈ ಹಿಟ್ಟು ರೆಡಿಯಾಗಿ ಸಿಗಬೇಕು. ಸೊ ಒಮ್ಮೆಲೆ ನೀರನ್ನು ಹಾಕ್ಕೋಬೇಡಿ. ಆವಾಗ ಏನಾಗ್ತದೆ ಅಂತ ಹೇಳಿದರೆ ನೀರು ಜಾಸ್ತಿ ಹಾಗೂ ಹುಡಿ ಕಮ್ಮಿಯಾಗಿ ಸಿಗ್ತದಲ್ಲ, ಆದ ಕಾರಣ ತುಂಬ ಲೂಸ್ ಕನ್ಸಿಸ್ಟೆನ್ಸಿಯಲ್ಲಿ ಸಿಗ್ತದೆ. ಒಂದು ವೇಳೆ ಹಾಗೆ ಸಿಕ್ಕಿದರೆ ಸ್ವಲ್ಪ ಮೈದಾ ಹುಡಿಯನ್ನು ಆ್ಯಡ್ ಮಾಡಿದರೆ ಆಯಿತು. ಇವಾಗ ನೋಡಿ, ನಾನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಲ್ಲ, ಇವಾಗ ನಮಗೆ ಇದರಲ್ಲಿ ಒಂದು ಸಾಫ್ಟ್ ಆದ ಡೋನ ರೆಡಿ ಮಾಡ್ಕೋಬೇಕಲ್ವ. ಇವಾಗ ಕೈಗೆ ಅಂಟ್ಕೊಳ್ತಾ ಇದೆ ಅಂದೆ ಅಂದರೆ ಸ್ವಲ್ಪ ಎಣ್ಣೆನ ಹಾಕಿ ಇದನ್ನು ನಾವು ಒಂದು ನಾಲ್ಕು ಗಂಟೆ ತನಕ ಈ ರೀತಿ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕು. ಸೊ ಇವಾಗ ನೋಡಿ, ಒಂದು ನಾಲ್ಕು ಗಂಟೆಯ ನಂತರ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ನಾಲ್ಕು ಗಂಟೆ ಆದ ನಂತರ ಇವಾಗ ಚೆನ್ನಾಗಿ ನಾವು ಇದನ್ನು ಒಮ್ಮೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಎಷ್ಟು ಹೊತ್ತು ಇದನ್ನು ಇಡ್ತೀವಿ ನೋಡಿ ಈ ಥರ, ಅಷ್ಟು ನಮಗೆ ಸಾಫ್ಟಾಗಿ ಸಿಗ್ತದೆ. ನಾರ್ಮಲ್ ಪರೋಟ ಆದರೂ ಈ bun parota ಆದರೂ ನಾವು ಎಷ್ಟು ಹೊತ್ತು ಈ ಥರ ಮ್ಯಾರಿನೇಟ್ ಮಾಡಿ ಇಡ್ತೀವಿ ನೋಡಿ, ಎಣ್ಣೆ ಎಲ್ಲ ಹಾಕಿ, ಅಷ್ಟು ನಮಗೆ ಸಾಫ್ಟಾಗಿ ಸಿಗ್ತದೆ. ಸೊ ಇವಾಗ ನೋಡಿ, ಒಂದೊಂದೇ ಬಾಲ್ಸ್ನ ನಾನು ಇವಾಗ ತೆಗ್ತಾ ತೆಗಿತಾ ಇದ್ದೀನಿ. ನೋಡಿದ್ರಲ್ಲ, ಈ ಥರ ಒಂದೊಂದೇ ಬಾಲ್ಸ್ನ ನಾವು ಮಾಡ್ಕೋಬೇಕು. ಟೋಟಲಾಗಿ ನಾನು ಇದರಲ್ಲಿ ಐದು ಬನ್ ಪರೋಟವನ್ನು ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ, ಒಂದೊಂದೇ ಬಾಲ್ಸ್ನ ನಾವು ಈ ರೀತಿ ಮಾಡ್ಕೋಬೇಕು. ನಾನು ಆಲ್ರೆಡಿ ನಾರ್ಮಲ್ ಸಾಫ್ಟ್ ಪರೋಟ ಇದೆಯಲ್ಲ, ಕೇರಳದಲ್ಲೆಲ್ಲ ಮಾಡ್ತಾರಲ್ಲ ಸಾಫ್ಟ್ ಆದಂತಹ ಪರೋಟ, ಅದರ ರೆಸಿಪಿ ಸಹ ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಲಿಂಕ್ನ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಹೋಗಿ ನೀವು ಚೆಕ್ಔಟ್ ಮಾಡ್ಕೋಬೋದು. ಸೊ ಇವಾಗ ಬಾಲ್ಸ್ ಯಾವ ರೀತಿ ಮಾಡೋದಂತ ಹೇಳಿ ನೋಡಿದ್ರಲ್ಲ, ಹಿಟ್ಟು ಎಷ್ಟು ಸಾಫ್ಟ್ ಆಗಿದೆ ಅಂತ ಹೇಳಿ ನೋಡಿ. ಕೈಯಲ್ಲಿ ನಾವು ಈ ಥರ ಟಚ್ ಮಾಡುವಾಗ ರಬ್ಬರ್ ಥರ ಬರ್ತದೆ, ಅಷ್ಟೊಂದು ಸಾಫ್ಟಾಗಿ ನಮಗೆ ಈ ಹಿಟ್ಟು ಪರ್ಫೆಕ್ಟಾಗಿ ಬಂದಿದೆ. ಸೊ ಈ ರೀತಿ ನಾವು ಒಂದು ಬಾಲ್ ಶೇಪಲ್ಲಿ ಇದನ್ನು ಮಾಡ್ಕೋಬೇಕು. ಸೊ ನನಗೆ ಎರಡು ಕಪ್ಪಲ್ಲಿ ಇಲ್ಲಿ ನಾನು ಟೋಟಲಾಗಿ ಐದು ಬಾಲ್ಸ್ ಇದೆಯಲ್ಲ, ಅದನ್ನು ಐದು ಬನ್ ಪರೋಟನ ಮಾಡ್ತಾಯಿದ್ದೀನಿ. ಎರಡು ಕಪ್ ಹಿಟ್ಟಲ್ಲಿ ನಮಗೆ ಐದು ಬನ್ ಪರೋಟ ರೆಡಿಯಾಗಿ ಸಿಗ್ತದೆ. ಸೊ ಇವಾಗ ನೋಡಿ, ನಾಲ್ಕು ಸಹ ರೆಡಿ ಆಯಿತು, ಇನ್ನೊಂದೇ ಬಾಕಿ ಇರೋದಲ್ಲ. ಸೊ ಎಲ್ಲವನ್ನ ರೆಡಿ ಮಾಡಿ ಆದ ನಂತರ ಇವಾಗ ನಾನು ನಿಮಗೆ ತೋರಿಸ್ತೀನಿ. ನನಗೆ ಇದರಲ್ಲಿ ಸ್ವಲ್ಪ ಹಿಟ್ಟು ಜಾಸ್ತಿ ಅಂತ ಅಂದ್ಕೊಳ್ತು, ಕೊನೆಗೆ ಇಟ್ಕೊಂಡಿದೆಯಲ್ಲ, ಸ್ವಲ್ಪ ದೊಡ್ಡದು ಬನ್ ಪರೋಟ ಆಗ್ ಆಗ್ಬೋದು ಅಂತ ಅಂದ್ಕೊಂಡೆ. ಅದಕ್ಕಿಂತ ಅದಕ್ಕೆ ನಾನು ಅದರಿಂದ ಸ್ವಲ್ಪ ಹಿಟ್ಟನ್ನು ತೆಗೆದೆ ಈ ರೀತಿ. ಸೊ ನೋಡಿದ್ರಲ್ಲ ಎಷ್ಟೊಂದು ಸಾಫ್ಟಾಗಿದೆ ಅಂತಲೂ ಹೇಳಿ ನೋಡಿ, ಎಷ್ಟೊಂದು ಸಾಫ್ಟಾಗಿ ನಮಗೆ ಸಿಕ್ಕಿದೆಯಲ್ಲ ಈ ಪರೋಟ. ಇವಾಗ ನಾನೇನು ಮಾಡಿದೆ ಗೊತ್ತಾ, ಮತ್ತೊಂದು ಸ್ವಲ್ಪ ಸಣ್ಣದಾಗಿ ಅಂತ ಅನಿಸ್ತಾ ಇತ್ತು ನನಗೆ, ಅದಕ್ಕೆ ಇದನ್ನು ಆ್ಯಡ್ ಮಾಡಿಕೊಂಡು ಬಾಲ್ಸ್ನ ರೆಡಿ ಮಾಡಿದೆ. ಎಲ್ಲ ಒಂದೇ ಸೈಜಲ್ಲಿ ಸಿಗಬೇಕಂತ ಹೇಳಿ ಅದನ್ನು ಈ ಈ ರೀತಿ ನಾನು ರೆಡಿ ಮಾಡಿಟ್ಕೊಂಡೆ. ಸೊ ನೋಡಿದ್ರಲ್ಲ, ಇವಾಗ ಐದು ಬಾಲ್ಸ್ ಸಹ ನಮಗೆ ಚೆನ್ನಾಗಿ ರೆಡಿಯಾಗಿ ಸಿಕ್ಕಿದೆ. ಇವಾಗ ನೋಡಿ ಎಷ್ಟೊಂದು ಚೆನ್ನಾಗಿ ನಮಗೆ ಬಾಲ್ಸ್ ರೆಡಿಯಾಗಿ ಸಿಕ್ಕಿದೆ ಅಂತ ಹೇಳಿ. ಸೊ ಇವಾಗ ಏನು ಮಾಡಬೇಕಂದ್ರೆ, ಇದನ್ನು ಲಟ್ಟಿಸುವ ರೀತಿ ಇದೆಯಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ, ಆದರೂ ತುಂಬಾ ಈಸಿಯಾಗಿ ನಾವು ಇದನ್ನು ಮಾಡ್ಕೋಬೋದು. ಸೊ ಕೌಂಟರ್ ಟಾಪ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳಿ, ಡೈರೆಕ್ಟಾಗಿ ಹಾಕ್ಕೋಬೇಡಿ. ಅದರಿಂದ ನಮಗೆ ಈಸಿಯಾಗಿ ಸಾಫ್ಟಾಗಿ ಸುಲಭವಾಗಿ ಲಟ್ಟಿಸ್ಲಿಕ್ಕೆ ಆಗ್ತದೆ. ಲಟ್ಟಣಿಗೆ ಏನೂ ಬೇಡ, ಈ ಥರ ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಈ ಥರ ನೋಡಿ, ಸ್ವಲ್ಪ ಈ ಥರ ಪ್ರೆಸ್ ಮಾಡಿದರೆ ಆಯಿತು. ಜಾಸ್ತಿ ನಾವು ಅದಕ್ಕೆ ಬಲ ಹಾಕಲಿಕ್ಕೂ ಇಲ್ಲ, ಯಾಕಂದರೆ ನಾವು ಕೌಂಟರ್ ಟಾಪಿಗೆ ಆಲ್ರೆಡಿ ಆಯಿಲ್ನ ಹಚ್ಚಿರ್ತೀವಲ್ಲ, ಆದ ಕಾರಣ ಸ್ವಲ್ಪ ಈ ರೀತಿ ಮಾಡಿದರೆ ಸಾಕು. ರಬ್ಬರ್ ಥರ ಬರ್ತದಲ್ಲ, ಎಷ್ಟೊಂದು ಹಿಟ್ಟು ಸಾಫ್ಟಾಗಿದೆ ಅಂತ ಹೇಳಿ ಇದರಲ್ಲೇ ನೋಡುವಾಗ ನಿಮಗೆ ಗೊತ್ತಾಗ್ಬೋದು. ಇದು ತುಂಬಾ ಸಾಫ್ಟಾಗಿ ಸಿಕ್ಕಿದರೆ ನಮಗೆ ಪರೋಟ ಸಹ ಚೆನ್ನಾಗಿ ಬರ್ತದೆ. ಸೊ ನೋಡಿ, ಇವಾಗ ಎರಡು ಕೈಯಿಂದ ಸಹ ಈ ರೀತಿ ಮಾಡ್ಕೊಳ್ಳಿ, ಆವಾಗ ನಿಮಗೆ ಬೇಗನೆ ಮಾಡಲಿಕ್ಕೆ ಮುಗೀತದೆ. ಇದುಂಟಲ್ಲ ನಮಗೆ ಸ್ಪೀಡಾಗಿ ಸಹ ಮಾಡ್ಬೋದು, ಆದರೆ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಲಿ ಅಂತ ಹೇಳಿ ನಾನು ಸ್ಲೋ ಮಾ ಸ್ಲೋ ಆಗಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ.
ಮಾಡ್ತಾ ಮಾಡ್ತಾ ಇದು ತುಂಬಾ ಈಸಿಯಾಗಿ ಸಹ ಆಗ್ತದೆ. ಇವಾಗ ನೋಡಿದ್ರಲ್ಲ, ಈ ಥರ ಲಟ್ಟಿಸಿದ ನಂತರ ಈ ಥರ ತೆಳುವಾಗಿರಬೇಕು, ಇಷ್ಟು ತೆಳುವಾಗಿರಬೇಕು, ನಮಗೆ ಕೌಂಟರ್ ಟಾಪ್ ಅದರ ಮೇಲ್ಗಡೆಯಲ್ಲಿ ಕಾಣಬೇಕು, ಅಷ್ಟೊಂದು ತೆಳುವಾಗಿರಬೇಕು. ಸೊ ಇವಾಗ ನೋಡಿ, ಈ ಸೈಡಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನಾನು ವಿಡಿಯೋದಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀನಿ ಅದೇ ರೀತಿ ಫಾಲೋ ಮಾಡ್ಕೊಂಡು ಬನ್ನಿ. ಮತ್ತೊಂದು ಬದಿಯಲ್ಲಿ ಸಹ ಫೋಲ್ಡ್ ಮಾಡಿ ಆದ ನಂತರ ಇದನ್ನು ಈ ರೀತಿ ನೋಡಿ ನಾವು ಕವರ್ ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ, ಈ ರೀತಿ ನಾವು ಫೋಲ್ಡ್ ಮಾಡ್ತಾ ಬರಬೇಕು. ಕೈಗೆ ಒಂದು ವೇಳೆ ಅಂಟ್ಕೊಳ್ತಾ ಇದೆ ಅಂತ ಹೇಳಿದರೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ಳಿ. ಈ ರೀತಿ ನೋಡಿ ಎಳ್ಕೊಂಡು ಎಳ್ಕೊಂಡು ನಾವೇನು ಮಾಡ್ಕೋಬೇಕಂದ್ರೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಸೊ ಯಾವ ಥರ ಹೇಳೋದು ಅಂತ ನನಗೆ ಗೊತ್ತಾಗಲ್ಲ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿ ನೀವು ಫಾಲೋ ಮಾಡ್ಕೊಂಡು ಬನ್ನಿ. ಈ ಥರ ಮಾಡಿ ಆದ ನಂತರ ಅದನ್ನು ನೋಡಿ ಈ ಥರ ಪ್ರೆಸ್ ಮಾಡ್ಕೋಬೇಕು. ಒಮ್ಮೆಲೆ ಈ ಥರ ಪ್ರೆಸ್ ಮಾಡಿ, ಈ ಥರ ಪ್ರೆಸ್ ಮಾಡಿ ಆದ ನಂತರ ನೋಡಿ ಕೈಯಲ್ಲೇ ಸುಲಭವಾಗಿ ಪ್ರೆಸ್ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಈ ಥರ ಪ್ರೆಸ್ ಮಾಡಿ ನಾವು ಬನ್ ಪರೋಟವನ್ನು ರೆಡಿ ಮಾಡ್ಕೋಬೋದು. ಸೊ ಒಂದಂತೂ ರೆಡಿ ಆಯ್ತಲ್ಲ, ಇವಾಗ ನಾನು ಬೇರೆ ಇನ್ನೊಂದನ್ನು ಸಹ ನಿಮಗೆ ರೆಡಿ ಮಾಡಿ ಈ ಥರ ತೋರಿಸ್ತೀನಿ. ಇವಾಗ ಒಂದು ರೆಡಿ ಆದ ನಂತರ ಇದನ್ನು ಈ ರೀತಿ ಪ್ಲೇಟ್ಗೆ ಹಾಕಿ ಇಟ್ಕೋಬೇಕು. ನಂತರ ಏನು ಗೊತ್ತಾ, ಇನ್ನೊಂದನ್ನು ಸಹ ನಾನು ನಿಮಗೆ ಇದೇ ರೀತಿ ಮಾಡಿ ತೋರಿಸ್ತೀನಿ ನೋಡಿ. ಸ್ವಲ್ಪ ಕೌಂಟರ್ ಟಾಪ್ಗೆ ಎಣ್ಣೆ ಹಾಕಿದ ನಂತರ ಈ ರೀತಿ ನಾವು ಅದನ್ನು ಈ ಥರ ನಾವು ನಾರ್ಮಲ್ ಪರೋಟ ಮಾಡುವಾಗ ಎಳೆದೆಳೆದು ಹಾಕ್ತೀವಲ್ಲ ಕೌಂಟರ್ ಟಾಪ್ಗೆ, ಆ ಥರ ಮಾಡಿದರೂ ಸಹ ಈಸಿಯಾಗಿ ಬರ್ತದೆ. ನೋಡಿ ಎಷ್ಟೊಂದು ಸುಲಭವಾಗಿ ರಬ್ಬರ್ ಥರ ನಮಗೆ ಬರ್ತದಲ್ಲ. ಸೊ ಈ ಥರ ಸಹ ಮಾ ನಾವು ಮಾಡ್ಕೋಬೋದು. ನಂತರ ಏನು ಗೊತ್ತಾ, ಈ ಥರ ಲಟ್ಟಿಸುವಾಗ ಅದರ ಮಧ್ಯದಲ್ಲಿ ಹೋಲ್ಸ್ ಎಲ್ಲ ಬರ್ತದಲ್ಲ, ಆ ಥರ ಬಂದರೆ ಏನು ಪರವಾಗಿಲ್ಲ. ಆದರೂ ಸಹ ನಮಗೆ ಅದು ತುಂಬಾ ತೆಳುವಾಗಿ ಬರಬೇಕು. ಅದು ತೆಳುವಾಗಿ ಬಂದರೆ ಮಾತ್ರ ನಮಗೆ ಸಾಫ್ಟಾಗಿರುವಂತಹ ಪರೋಟ ಸಿಗುವಂಥದ್ದು. ಸೊ ಇವಾಗ ನಾನು ಇದನ್ನು ಎರಡನ್ನು ರೆಡಿ ಮಾಡಿದೆ ಅಲ್ಲ, ಸೊ ಎಲ್ಲವನ್ನೇ ರೆಡಿ ಮಾಡಿ ಆದ ನಂತರ ಇವು ಇವಾಗೊಂದು ಪ್ಯಾನ್ನ ನಾನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಪ್ಯಾನ್ ಬಿಸಿ ಆದ ನಂತರ ಇದಕ್ಕೆ ಎರಡು ಚಮಚ ಆಗುವಷ್ಟು ತುಪ್ಪವನ್ನು ಹಾಕಿದ್ದೀನಿ. ತುಪ್ಪ ಬದಲು ನಿಮಗೆ ಎಣ್ಣೆಯನ್ನು ಸಹ ಯೂಸ್ ಮಾಡ್ಕೋಬೋದು, ಆದರೆ ತುಮ್ ತುಪ್ಪ ಹಾಕಿದರೆ ಸ್ವಲ್ಪ ಚೆನ್ನಾಗಿ ಬರ್ತದಂತ ಹೇಳಿ ನಾವು ಲಟ್ಟಿಸಿದ ಇದಿತ್ತಲ್ಲ ಪರೋಟ, ಅದನ್ನು ಡೈರೆಕ್ಟಾಗಿ ನಾವು ಈ ಥರ ಪ್ಯಾನ್ಗೆ ಹಾಕಿ ಸ್ವಲ್ಪ ಇದನ್ನು ಪ್ರೆಸ್ ಮಾಡಿದರೆ ಆಯಿತು. ನಾವು ಆಲ್ರೆಡಿ ಪ್ರೆಸ್ ಮಾಡಿದ ಪರೋಟವನ್ನು ಇದಕ್ಕೆ ಹಾಕಿ ನಾವು ಇವಾಗ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು, ಜಾಸ್ತಿ ಬರಬಾರ್ದು. ನಮಗೆ bun parota ಮಾಡೋದಲ್ಲ, ಸೊ ಬನ್ ಇದು ಸೈಜಲ್ಲಿ ನಮಗೆ ಈ ರೀತಿ ನಾವು ಪರೋಟವನ್ನು ರೆಡಿ ಮಾಡ್ಕೋಬೇಕು. ಸೊ ನೋಡಿ ಇವಾಗ ನಾನು ಮೂ ಒಂದು ಪ್ಯಾನಲ್ಲಿ ಮೂರು ಪರೋಟನ ಮಾಡ್ತಾಯಿದ್ದೀನಿ. ನಂತರ ಪಕ್ಕದಲ್ಲಿ ಸಹ ಇನ್ನೊಂದು ಪ್ಯಾನನ್ನು ಇಟ್ಟು ಸಹ ಬೇಗ ಆಗಬೇಕಂತ ಹೇಳಿ ನಾನು ಈ ಉಳಿದ ಎರಡನ್ನು ಸಹ ಫ್ರೈ ಮಾಡ್ತಾಯಿದ್ದೀನಿ. ಸೊ ನೋಡಿ ಇವಾಗ ಇದು ಒಂದು ಬದಿ ಫ್ರೈ ಆದ ನಂತರ ಇವಾಗ ಸ್ವಲ್ಪ ಫ್ರೈ ಆದ ನಂತರನೇ ಮಗುಚಿ ಹಾಕ್ಕೋಬೇಕು ಇದನ್ನು. ಸೊ ನಮಗೇನು ಗೊತ್ತಾ, ನಾವು ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ಬೇಗನೆ ಆಗಬೇಕಂತ ಹೇಳಿ ಫ್ರೈ ಮಾಡಲಿಕ್ಕೆ ಹೋದರೆ ನಮಗೆ ಒಳಗಡೆ ಕುಕ್ಕಾಗಿ ಸಿಗೋದಿಲ್ಲ ಮೈದಾ. ಮೈದಾ ಸ್ವಲ್ಪ ಕುಕ್ಕಾಗಲಿಕ್ಕೆ ಲೇ ತಡನೇ ಆಗ್ತದೆ. ಆದ ಕಾರಣ ಎರಡು ಬದಿ ನಮಗೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಬೇಕು, ಆ ಥರ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ಒಂದು ಬದಿ ಕಲರ್ ಚೇಂಜಸ್ ಆದ ನಂತರ ಮತ್ತೊಂದು ಬದಿಯನ್ನು ಮಗುಚಿ ಹಾಕಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಸಾರಿ, ಮಗುಚಿ ಹಾಕುವಾಗ ನೋಡ್ಕೊಳ್ಳಿ, ಈ ಥರ ನಾವು ತುಪ್ಪ ಹಾಕಿರ್ತೇವಲ್ಲ ಪ್ಯಾನಿಂದ ಈ ಥರ ಬೀಳ್ಬೋದು. ಸೊ ನಾನು ಮಾಡಿದಾಗ ಆ ಥರನೇ ಆಯಿತು. ಸೊ ನೋಡಿದ್ರಲ್ಲ, ಇವಾಗ ನೋಡಿ ಎಷ್ಟು ಡಿಫ್ರೆನ್ಸ್ ಆಗಿದೆ. ಮೊದಲು ಯಾವ ಥರ ಇತ್ತು, ಇವಾಗ ಯಾವ ಥರ ಇದೆ ಅಂತ ಹೇಳಿ. ತುಪ್ಪ ಚೆನ್ನಾಗಿ ಹೀರ್ಕೊಂಡು ಮತ್ತೆ ಡ್ರೈ ಆಗ್ತಾ ಆಗ್ತಾ ಬರ್ತದೆ. ಸೊ ನೋಡಿದ್ರಲ್ಲ, ಇವಾಗ ನೋಡಿ ಅದರ ಬದಿಯೆಲ್ಲ ಇದೆಯಲ್ಲ, ಅದನ್ನು ಸಹ ನಾನು ಈ ಥರ ಒಂದು ಟಿಶ್ಯೂ ಪೇಪರ್ನ ಸಹಾಯದಿಂದ ಇಟ್ಕೊಂಡು ಅದರ ಬದಿಯನ್ನು ಸಹ ಈ ರೀತಿ ನಾವು ಕುಕ್ ಮಾಡ್ಕೋಬೇಕು. ಇಲ್ಲಾಂದರೆ ಅದು ಬದಿಯೆಲ್ಲ ಕುಕ್ಕಾಗಿ ಇರೋದಿಲ್ಲ. ಸೊ ಆದ ಕಾರಣ ಚೆನ್ನಾಗಿ ಈ ರೀತಿ ಅದನ್ನು ಫ್ರೈ ಮಾಡ್ಕೋಬೇಕು. ಎಲ್ಲ ಬದಿಯನ್ನು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಆದರೆ ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಡಿ. ಹೈ ಸ್ಪೀಡಲ್ಲಿ ಇಟ್ಟು ಬೇಗ ಕುಕ್ ಆಗಬೇಕಂತ ಹೇಳಿದರೆ ನಮಗೆ ಬೇಗನೆ ಇದು ಪರ್ಫೆಕ್ಟಾಗಿ ಕುಕ್ಕಾಗಿ ಸಿಗೋದಿಲ್ಲ. ಆನಂತರ ಇದಿದೆಯಲ್ಲ ಲೇಯರ್ ಲೇಯರ್ ಆಗಿ ನಮಗೆ ಬರೋದಿಲ್ಲ. ಇವಾಗ ನೋಡಿದ್ರಲ್ಲ ಎಷ್ಟು ಫ್ರೈ ಆಗಬೇಕಂತ ಹೇಳಿದರೆ ನೋಡಿ ಹೊರಗಡೆ ಎಷ್ಟು ಚೆನ್ನಾಗಿ ಇದು ಬಂದಿದೆ ಅಂತ ಹೇಳಿ ನೋಡಿ, ಎಷ್ಟು ಕಲರ್ ಡಿಫ್ರೆಂಟ್ ಆಗಿ ಸಹ ಹೊರಗಡೆ ಒಂಥರ ಕ್ರಿಸ್ಪಿಯಾಗಿ ಬಂದಿದೆಲ್ಲ. ಸೊ ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಇವಾಗ ನಾವು ಇದನ್ನು ಪ್ಯಾನಿಂದ ತೆಗೆದುಕೊಳ್ಳೋಣ. ಇವಾಗ ನೋಡಿ ತುಪ್ಪ ಎಲ್ಲ ಹೀರ್ಕೊಂಡು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸ್ಟಾರ್ಟಿಂಗಲ್ಲಿ ಹಾಕುವಾಗ ಹೇಗಿತ್ತು, ಇವಾಗ ಹೇಗಿದೆ ಅಂತ ಹೇಳಿ ಎಷ್ಟು ಚೆನ್ನಾಗಿ ಇದು ಕುಕ್ಕಾಗಿ ಸಿಕ್ಕಿದೆ ಅಲ್ಲ. ಇವಾಗ ನೋಡಿ ಫುಲ್ ಕಂಪ್ಲೀಟ್ ಆಗಿದ್ರೆ ಕಲರೆಲ್ಲ ಚೇಂಜಸ್ ಆಗಿದೆ ಅಲ್ಲ ಎರಡು ಬದಿ ಸಹ. ಇವಾಗ ನಾವಿದನ್ನು ಪ್ಯಾನಿಂದ ತೆಗೆದು ತೆಗೆಯುವ. ಪ್ಯಾನಿಂದ ತೆಗೆದ ನಂತರ ಇವಾಗ ಇದನ್ನು ನಾವು ಟ್ಯಾಪ್ ಮಾಡ್ಕೋಬೇಕು. ಬಿಸಿ ಇರುವಾಗಲೇ ನಾವು ಇದನ್ನು ಟ್ಯಾಪ್ ಮಾಡ್ಕೋಬೇಕು. ಯಾವ ರೀತಿ ಅಂತ ಹೇಳಿ ತೋರಿಸ್ತೇನೆ ನೋಡಿ. ಈ ರೀತಿ ನೋಡಿ ನಾವು ಅದಕ್ಕೆ ಹೊಡಿಬೇಕು. ಅಂದರೆ ಈ ರೀತಿ ನಾವು ಮಾಡುವಾಗ ಅದರಲ್ಲಿ ನೋಡಿ ಒಳಗಡೆ ಲೇಯರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಖಾಲಿ ನಾವು ಒಂದು ಎರಡು ಬದಿಯನ್ನು ಫೋಲ್ಡ್ ಮಾಡಿ ನಂತರ ಈ ಥರ ರೌಂಡ್ ರೌಂಡಾಗಿ ಮಾಡಿದ್ವಿ ಅಲ್ಲ. ಸೊ ಎಷ್ಟೊಂದು ಚೆನ್ನಾಗಿ ನಮಗೆ ಒಳಗಡೆ ಲೇಯರ್ ಲೇಯರ್ ಆಗಿ ಬರ್ತದಂತ ಹೇಳಿ ನೋಡಿ. ಸಾಫ್ಟ್ ಆದಂತಹ ಪರೋಟ, ಹೊರಗಡೆ ಈ ಥರ ಸ್ವಲ್ಪ ಕ್ರಿಸ್ಪಿಯಾಗಿ ಒಳಗಡೆ ಒಳ್ಳೆ ಸಾಫ್ಟ್ ಆದಂತಹ ಪರೋಟ ನಮಗೆ ರೆಡಿಯಾಗಿ ಸಿಗ್ತದೆ. ಮಸ್ಟಾಗಿ ಈ ಪರೋಟವನ್ನು ಟ್ರೈ ಮಾಡಿ. ಪರೋಟ ಮಾಡಲಿಕ್ಕೆ ಬಾರದವರಿಗೂ ಸಹ ಈ ಪರೋಟ ಪರ್ಫೆಕ್ಟಾಗಿಯೇ ಬರ್ತದೆ. ಖಂಡಿತವಾಗ್ಲೂ ನೀವು ಟ್ರೈ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಇವಾಗ ನಾನು ಟೋಟಲಾಗಿ ಐದು ಪರೋಟ ಮಾಡಿದೆ ಅಲ್ಲ, ಅದೆಲ್ಲವನ್ನು ನಾನು ಈ ರೀತಿ ಟ್ಯಾಪ್ ಮಾಡ್ತಾ ಇದ್ದೀನಿ. ಆವಾಗ ಚೆನ್ನಾಗಿ ನಮಗೆ ನೋಡಿ ಒಳಗಡೆ ಯಾವ ಥರ ಲೇಯರ್ ಬಂದಿದೆ ಅಂತ ನೀವೇ ನೋಡಿ, ಎಷ್ಟು ಚೆನ್ನಾಗಿ ಲೇಯರೆಲ್ಲ ಬಿಟ್ಕೊಂಡು ಬಂದಿದೆಲ್ಲ. ಇಷ್ಟೇ ಇರೋದು, ಸುಲಭವಾಗಿ ನಮಗೆ ಈ ಬನ್ ಪರೋಟವನ್ನು ಮನೆಯಲ್ಲೇ ಮಾಡ್ಕೋಬೋದು. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ನೀವು ಟ್ರೈ ಮಾಡಿ ಆದ ನಂತರಲೇ ನನಗೆ ಕಮೆಂಟ್ ಮಾಡಿ ಹೇಗಿತ್ತಂತ ಹೇಳಿ ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ. ಆದ್ದರಿಂದ ಇನ್ನೊಬ್ಬರಿಗೆ ಸಹ ಮಾಡುವವರಿಗೆ ಒಂದು ಉಪಯೋಗ ಆಗ್ಬೋದಂತ ಹೇಳಿ ಅಷ್ಟೇ. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೀವು ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಆದ್ದರಿಂದ ನಿಮಗೆ ನಾನು ಹಾಕಿದ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬೇಗನೆ ಬಂದು ತಲುಪಬಹುದು. ಹಾಗೂ ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ.